ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಅಕ್ಟೋಬರ್ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ದಸರಾ ವಸ್ತು ಪ್ರದರ್ಶನದಲ್ಲಿ ರಾಜ್ಯ ಮಹಿಳಾ ಆಯೋಗದ ಮಳಿಗೆಯನ್ನು ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಶನಿವಾರ ಉದ್ಘಾಟಿಸಿದರು. ನಿರ್ದೇಶಕರಾದ ಪ್ರೊಫೆಸರ್ ಎಂ ಸ್ವಪ್ನ, ಕಾಂಗ್ರೆಸ್ ಯುವ ಮುಖಂಡ ಎಂ ರಾಜೇಶ್, mysuru ವಿವಿ ಶೈಕ್ಷಣಿಕ ಮಂಡಳಿ ಸದಸ್ಯ ಡಾಕ್ಟರ್ ರಾಕೇಶ್, ರಾಣಿ ಪ್ರಭಾ, ಶೋಭಾ ರಾಜೇಶ್, ಮಹಿಳಾ ಮುಖಂಡರು ಡಾಕ್ಟರ್ ನಾಗಲಕ್ಷ್ಮಿ, ಅಕ್ಕ ಅಭಿಮಾನಿ ಬಳಗದವರು ಉಪಸ್ಥಿತರಿದ್ದರು. ಆನಂತರ Lions Club of Mysuru Golden City ವತಿಯಿಂದ ಆಟೋ ಚಾಲಕರಾದ ರಂಗಸ್ವಾಮಿರವರಿಗೆ ಮಹಿಳಾ ಆಯೋಗದ ಅಧ್ಯಕ್ಷರಾದ ನಾಗಲಕ್ಷ್ಮಿ ಚೌಧರಿರವರ ನೇತೃತ್ವದಲ್ಲಿ ವಾಕರ್ ನೀಡಲಾಗಿತ್ತು. ಇದೇ ಸಂದರ್ಭದಲ್ಲಿ ಕ್ಲಬ್ನ ಅಧ್ಯಕ್ಷರಾದ Lion Pramila, secretary Lion Golden Suresh ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಆಯೋಗದ ಒಂದು ಈ ವಸ್ತು ಸಂಗ್ರಹಾಲಯದಲ್ಲಿ ಎಕ್ಸಿಬಿಷನ್ ಅಲ್ಲಿ ಮಹಿಳಾ ಆಯೋಗದ ಒಂದು ಘಟಕವನ್ನ ಇವತ್ತು ಉದ್ಘಾಟನೆ ಮಾಡಿರೋದು ನನಗೆ ಬಹಳ ಸಂತೋಷ ತಂದಿದೆ. ನಾನು ಲಾಸ್ಟ್ ಟೈಮ್ ಬಂದಾಗ ಬರೀ ಚಿತ್ರಗಳನ್ನ ನೋಡ್ಕೊಂಡು ಹೋಗಿದ್ದೆ. ಈ ಸಲ ಎಲ್ರಿಗೂ ಅರ್ಥ ಆಗೋಗೆ ಗೊಂಬೆಗಳನ್ನ ಮಾಡಿ, ಅಂದ್ರೆ ನಮ್ಮ ಈ mysuru ಸುತ್ತಮುತ್ತ ಎಲ್ಲ ಹಳ್ಳಿ ಜನ ಎಲ್ಲ ಬರ್ತಾರೆ, ಅವ್ರೆಲ್ಲರಿಗೂ ಅರ್ಥ ಆಗ್ಬೇಕು. ಬರೀ ಓದಿರೋರ್ಗಷ್ಟೇ ಅರ್ಥ ಆಗದಂಗೆ ಓದಿರೋರ್ಗೂ ಸಹ ಕೆಲವೊಂದು ಕಾನೂನು ಪದಗಳು ಅರ್ಥ ಆಗೋದಿಲ್ಲ. ಹಾಗಾಗಿ ಗೊಂಬೆಗಳನ್ನ ಮಾಡಿ ಅವ್ರಿಗೆ ಅರ್ಥ ಆಗೋ ರೀತಿಯಲ್ಲಿ ಈ ಸಲ ಮಹಿಳಾ ಆಯೋಗದ ಒಂದು ಆ, ಒಂದು ಎಕ್ಸಿಬಿಷನ್ ಬಹಳ ಚೆನ್ನಾಗಿ ಎಕ್ಸಿಬಿಟ್ ಮಾಡಿದ್ದಾರೆ. ಅದು ನನ್ಗೆ ಸಂತೋಷ ಆಯ್ತು. ಎರಡನೇದು, ನಾನು ಲಾಸ್ಟ್ ಟೈಮ್ ಬಂದಾಗ ಕಂಪ್ಲೇಂಟ್ಸ್ ತಗೊಂಡ್ ಬಂದಿರೋರು ಇರ್ಲಿಲ್ಲ. ಈ ಸಲ ನನ್ನ ನನ್ನ ಎಂಟ್ರೆನ್ಸ್ ಇಂದ ಎಲ್ರಿಗೂ ನಾನು ಬರ್ತೀನಿ ಅನ್ನೋ ಒಂದು ಸಂದೇಶ ಇವತ್ತು ಎಷ್ಟು ಜನ ಮಹಿಳೆಯರು, ಎಷ್ಟು ಜನ ಹೆಣ್ಮಕ್ಳು ಅವ್ರಿಗೆ ಆಗ್ತಾ ಇರುವಂತ ದೌರ್ಜನ್ಯಗಳ ಬಗ್ಗೆ, ಅವ್ರು ನಂದಂತ ಎಲ್ಲಾ ಒಂದು ವಿಷಯಗಳ ಬಗ್ಗೆ ಇವತ್ತು ಬಂದು ಅಲ್ಲೇ ನಮ್ಮ ಇಲಾಖೆಯವರೆಲ್ಲ ಸ್ಪಂದಿಸಿದ್ದು ನನ್ಗದು ಬಹಳ ಖುಷಿ ಆಯ್ತು. ನಾನಿಲ್ಲಿ ಬಂದು ಉದ್ಘಾಟನೆಗಿಂತ ಹತ್ತಾರು ಜನರ ಮಹಿಳೆಯರ ಸಮಸ್ಯೆಗಳನ್ನ ಸಾಲ್ವ್ ಮಾಡಿದ್ದು ನನ್ಗೆ ತುಂಬಾ ಖುಷಿ ತಂದಿದೆ.
ಬಾಲಕಿ ಹತ್ಯೆ ಪ್ರಕರಣ.
ಹೌದು, ಅದು ನನ್ಗೆ ಬಹಳ ನೋವಾಗಿದೆ. ಯಾಕಂದ್ರೆ ನಾನು ಲಾಸ್ಟ್ ಟೈಮು ಧಾರವಾಡಲ್ಲಾಗಿತ್ತು. ನಾಲ್ಕು ವರ್ಷದ ಮಗಳನ್ನ ಕಾಂಪೌಂಡ್ ಇಂದ ಎತ್ಕೊಂಡು ಹೋಗಿರ್ತಾನೆ. ಅವನು ನಶದಲ್ಲಿದ್ದ ಅನ್ಸುತ್ತೆ. ಅವನು ಸಹ ಆ ಮಗುವನ್ನ, ನಾಲ್ಕು ವರ್ಷದ ಮಗುಗೆ ಯಾವ ತರ ಅವನು ಮಾಡ್ಬೋದು ಅತ್ಯಾಚಾರ, ಸೊ ಹಾಗಾಗಿ ಅವನನ್ನು ಸಾಯಿಸ್ಬಿಟ್ಟಿರ್ತಾನೆ ಆ ಮಗುನ. ಅದೇ ತರ ಇದು ಒಂದು ಘಟನೆ ನಡೆದಿರೋದು ಬಹಳ ಬಹಳ ಬೇಸರ. ಬಟ್ ಆದ್ರೆ ನಾನು ಕಮಿಷನರ್ ಅವ್ರ ಜೊತೆ ಮಾತಾಡಿದೆ. ಸಿ ಸಿ ಟಿವಿಗಳು ಇಂಥ ಲಕ್ಷಾಂತರ ಜನ ಈ ಒಂದೆಲ್ಲ ಎಕ್ಸಿಬಿಷನ್ಸ್ ಎಲ್ಲ ಮುಗಿಯೋತನ ಲಕ್ಷಾಂತರ ಜನ ಬಂದು ಹೋಗ್ತಾರೆ. ಸೊ ಹಾಗಾಗಿ ಸಿ ಸಿ ಟಿವಿಗಳ ಒಂದು ಇದು ಹೆಚ್ಚಾಗಬೇಕು, ಪ್ಯಾಟ್ರೋಲಿಂಗ್ ಹೆಚ್ಚಾಗಬೇಕು. ಈ ತರ ಅಲೆಮಾರಿ ಸಮುದಾಯದವರು ಇಲ್ಲಿ ಅಂದ್ರೆ ಈ ತರ ಒಂದು ಘಟನೆ ಫಸ್ಟ್ ಟೈಮ್ ಆಗಿರೋದ್ರಿಂದ ಇನ್ಮುಂದೆ ಎತ್ತೆಚ್ಕೋಬೇಕಾಗತ್ತೆ ಜಿಲ್ಲಾಧಿಕಾರಿ ಅವರು. ಯಾಕೆಂದ್ರೆ ಆಡಳಿತ ಈ ನೆಕ್ಸ್ಟ್ ಅಟ್ಲೀಸ್ಟ್ ಅವರು ಆ ತರ ಸಮುದಾಯಗಳಿಗೆ ಒಂದು ನೆಲೆಯನ್ನ ಮಾಡಿ ಅವರಿರುವ ಅಂದ್ರೆ ಈ ಒಂದು ಡಿಸೆಂಬರ್ ಮಂತ್ವರೆಗೂ ಒಂದು ರಕ್ಷಣೆಯನ್ನ ಕೊಡುವಂಥದ್ದು ಸರ್ಕಾರದ ಜವಾಬ್ದಾರಿಯಾಗಿರುತ್ತೆ. ಅದನ್ನ ನಾನು ಸರ್ಕಾರಕ್ಕೂ ಸಹ ಬರೆದಿದ್ದೇನೆ. ಮತ್ತೆ ನಾನು ಕಮಿಷನರ್ ಅವ್ರ ಜೊತೆ ಮಾತಾಡಿದ್ದೀನಿ, ಮತ್ತೆ ಡಿ ಸಿ ಅವರ ಜೊತೆ ಮಾತಾಡಿದ್ದೀನಿ. ಮತ್ತೆ ಆ ಮಗುವಿಗೆ, ಆ ಫ್ಯಾಮಿಲಿಗೆ ಪರಿಹಾರವನ್ನು ಸಹ ಕೊಡುವ ನಿಟ್ಟಿನಲ್ಲಿ ಸರ್ಕಾರ ಕೆಲಸ ಮಾಡ್ತಾ ಇದೆ. ಮತ್ತೆ ಬಹಳ ದುರಂತ, ಯಾಕಂದ್ರೆ ನೋಡಿ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಕಾನೂನುಗಳು ನಮ್ಮ ನೆಲದ ಮೇಲೆ ಬಹಳ ಗಟ್ಟಿಯಾಗಿದೆ. ಆ ನೀವು ಬಹಳಷ್ಟು ವಿಚಾರಗಳಲ್ಲಿ ನೋಡಿರ್ಬೋದು, ಜೀವಾವಧಿ ಶಿಕ್ಷೆತನ ಆಗತ್ತೆ, ಅದು ಎಂತ ಒಂದು ಮನೆ ಕೆಲಸದ ಹೆಣ್ಮಗಳಿಗೂ ಸಹ ನ್ಯಾಯ ಸಿಗತ್ತೆ ಅನ್ನೋದು ನ್ಯಾಯಾಲಯ ತೋರಿಸಿದೆ. ಇಷ್ಟೆಲ್ಲ ನಮ್ಮ ಕಾನೂನುಗಳಿದ್ದು ಈ ತರ ಮನಸ್ಥಿತಿ ಅಂತಂದ್ರೆ ಹೆಚ್ಚಿಗೆ ಇವತ್ತು ಯಾಕೆ ಈ ತರವೆಲ್ಲ ಜಾಸ್ತಿ ಆಗ್ತಾ ಇದೆ ಅಂದ್ರೆ ಈ ಮದ್ಯ ವ್ಯಸನ, ಈ ಆಲ್ಕೋಹಾಲು, ಡ್ರಿಂಕ್ಸು, ಡ್ರಗ್ಸು, ಆಮೇಲೆ ಈಸಿಯಾಗಿ ಆ ಪಂಚರ್ಗೆ ಹಾಕ್ತಾರಲ್ಲ ಅದೇನದು ಸೊಲ್ಯೂಷನ್ನು, ಸೊಲ್ಯೂಷನ್ ಸೊಲ್ಯೂಷನ್ ಅಂತಾರೆ ಇವಾಗ. ನಾವು ಅದೆಲ್ಲ ನಾನು ಈಗ ಐವತ್ತೊಂದು ವರ್ಷ ಇತ್ತೀಚೆಗೆ ನಾವೆಲ್ಲ ಕೇಳ್ತಾ ಇರೋದು ಸೊಲ್ಯೂಷನ್ ಅಂದ್ರೆ ಈಸಿಯಾಗಿ ಅವೈಲೇಬಲ್, ಯಾವ್ದು ಕಡಿಮೆ ದುಡ್ಡಿಗೆ ಸಿಗುತ್ತೆ, ನಶ ಅಷ್ಟೇ. ಆ ನಶದಲ್ಲಿ ಏನ್ ಮಾಡ್ತೀವಿ ಅನ್ನೋದು ಇವರಿಗೆ ಗೊತ್ತಿರಲ್ಲ. ಸೊ ಎಲ್ಲೋ ಒಂದ್ ಕಡೆ ಈ ತರ ಒಂದು ಮನಸ್ಥಿತಿ ಬದಲಾವಣೆ ಆಗೋ ಆ ಒಂದು ಕಡೆ ಸರ್ಕಾರ ಸಹ ಮುನ್ನೆಚ್ಚರಿಕೆ ವಹಿಸ್ಬೇಕು. ಫಸ್ಟು ಇದ್ರ ಬಗ್ಗೆ ಎಲ್ಲ ಅಷ್ಟೊಂದು ಅಂದ್ರೆ ಏನು ಕಾನೂನು ಮಾಡಬೇಕು, ಪೊಲೀಸ್ ಇರುತ್ತೆ, ಸಿ ಸಿ ಟಿವಿ ಹಾಕ್ತೀವಿ, ಅದಷ್ಟೇ ಅಲ್ಲ, ಇವತ್ತು ಮಕ್ಕಳು ಆ ತರ ಒಂದು ಅಡಿಕ್ಷನ್ಗೆ ಹೋದ್ರೆ ಎಷ್ಟೆಲ್ಲ ಸಮಾಜದ ಮೇಲೆ ಪರಿಣಾಮ ಬೀಳುತ್ತೆ ಅನ್ನೋದು ಬಹಳ ಇಂಪಾರ್ಟೆಂಟು. ಅದ್ರ ನಿಟ್ಟಿನಲ್ಲಿ ಇವತ್ತು ಸರ್ಕಾರ ಸಹ ಮುಂದಾಗಬೇಕಾಗಿದೆ, ಅರಿವನ್ನ ಮೂಡಿಸೋದು. ಆ ತರ ಈ ತರ ಮಾರಾಟ ಮಾಡ್ತಾ ಇರುವಂತದ್ದು ಎಲ್ಲಾ ಕಡೆ ಈಸಿಯಾಗಿ ಬುಕ್ ಸ್ಟಾಲ್ಸ್ ಅಲ್ಲೆಲ್ಲ ಸಿಗುತ್ತೆ ಅಂತ ನಾನು ಕೇಳ್ಪಟ್ಟೆ, ತಗೊಳ್ತಾರೆ. ಸೊ ಅವರಿಗೆ ಆ ಮತ್ತಿನಲ್ಲಿ ಏನ್ ಮಾಡ್ತೀವಿ ಅನ್ನೋದನ್ನು ಸಹ ಗೊತ್ತಿರಲ್ಲ. ಎಷ್ಟೋ ಸಲ ಎಲ್ಲಾ ರಕ್ಷಣೆ ಇದ್ದೂನು ಇಂಥ ಆಗತ್ತೆ ಅಂದಾಗ ಸಮಾಜದಲ್ಲಿರುವಂತ ಆ ಕೆಟ್ಟ ಮನಸ್ಥಿತಿನೂ ಬದಲಾಗಬೇಕು ಅನ್ನೋದು ನನ್ನ ವಿಚಾರ. Thank you.
Siddaramaiah ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು ಕೇಳಿದ ಇಷ್ಟೇ, ಮೇಡಮ್ ಅವರು ತುಂಬಾ ಕೆಲಸ ಮಾಡ್ತಿದ್ದಾರೆ ಮಹಿಳೆಯರಿಗೆ, ಅದರಲ್ಲೂ ಕೂಡ ನ್ಯಾಯ ದೊರಕಿಸ್ತಿದ್ದಾರೆ. ಏನು ರೀಸೇಬಲ್ ಆದರೆ ಮಹಿಳೆಯವ್ರಿಗೆ ಮತ್ತೆ ಪ್ರಥಮ ಆದ್ಯತೆ ಅಕ್ಕವ್ರಿಗೆ ನ್ಯಾಯ ಕೊಡಬೇಕು, ಎಂ ಎಲ್ ಸಿ ಮಾಡಿ ಎಂ ಎಲ್ ಸಿ ಮಾಡಿ ಮಂತ್ರಿ ಮಾಡ್ಬೇಕು ಅಂತ ಹೇಳಿ ಮೊನ್ನೆ ಸಿದ್ದರಾಮಯ್ಯ ಸಾಹೇಬರು, ಕಾಂಗ್ರೆಸ್ ಹೈಕಮಾಂಡು, ಡಿ ಕೆ ಶಿವಕುಮಾರ್ ಸಾಹೇಬ್ರನ್ನ ಒತ್ತಾಯ ಮಾಡ್ತೀವಿ ನಾವು ಈ ಮೂಲಕ.
ಅಂದ್ರೆ ಇವರಿಂದ ಸರ್ಕಾರಕ್ಕೆ ಒಂದು ಒಳ್ಳೆ ಹೆಸರು ಬರುತ್ತೆ.
ಏನು ಮಹಿಳೆ ಆಯೋಗ ಜೀವಂತ ಇದೆ ಅನ್ನಕ್ಕೆ ಅಕ್ಕವರೇ ಸಾಕ್ಷಿ. ಇವಾಗ ಅಕ್ಕವ್ರನ್ನ ಮಿನಿಸ್ಟರ್ ಮಾಡೋದೇ ಆದ್ರೆ ಇನ್ನೂ ಕೂಡ ಈ ಸರ್ಕಾರಕ್ಕೆ ಹೆಸರು ಬರ್ತದೆ, ಕಾಂಗ್ರೆಸ್ ಸರ್ಕಾರಕ್ಕೆ ಒಳ್ಳೆ ಹೆಸರು ಬರ್ತದೆ. ಹಾಗಾಗಿ ನಾವು ಒತ್ತಾಯ ಮಾಡೋದು ಸಿದ್ದರಾಮಯ್ಯ ಸಾಹೇಬ್ರನ್ನ, ನಾವು mysuru ತವರು ಜಿಲ್ಲೆಯಿಂದ ಅಕ್ಕವ್ರನ್ನ ಅತಿ ಶೀಘ್ರದಲ್ಲೇ ರೀಸೇಬಲ್ ಆದ್ರೆ ದಯವಿಟ್ಟು ಎರಡನೇ ಬಾರಿ ಅಕ್ಕವ್ರಿಗೆ ಮಿನಿಸ್ಟರ್ ಪೋಸ್ಟ್ ಕೊಡಿ, ಎಂ ಎಲ್ ಸಿ ಮಾಡಿ ಅಂತೇಳಿ ನಾವು ಒತ್ತಾಯ ಮಾಡ್ತೀವಿ ಅಣ್ಣ. ಆಮೇಲೆ ವರ್ಣಾಶ್ರಮ.
Thank you.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.